ಏನು ಲಕ್ಷ್ಮಣರಾಯರೇ, ಇಂದು ನಮ್ಮ ಮನೆಗೆ ಅಪರೂಪದ ಅತಿಥಿಗಳ ಆಗಮಿಸಿದ್ರಲ್ಲ, ಏನಂತ ಮುಖ್ಯ ಕೆಲಸವಿತ್ತು ನನ್ನ ಹತ್ತಿರ?
ನಿನ್ನಲ್ಲಿ ಅಂತ ಕೆಲಸವಿದ್ದ ಪ್ರಯುಕ್ತ ನಿನ್ನ ಮನೆಗೆ ನಾವು ಬರಬೇಕಾಯ್ತು ಪ್ರತಾಪ್. ದಯವಿಟ್ಟು ಏನು ಅರಿಯದವನಂತೆ ಮಾತನಾಡಬೇಡ. ಈಗ ಸದ್ಯ ನನ್ನ ಮಾನ, ನನ್ನ ಮಗಳ ಪ್ರಾಣ ಎರಡೂ ನಿನ್ನ ಕೈಯಲ್ಲಿದೆ. ನೀನು ನನ್ನ ಮಗಳ ಮಾಡಿದ ಅನ್ಯಾಯಕ್ಕೆ ನೀನೇ ಅವಳ ಬಾಳಿಗೆ ಕಣ್ಣಾಗಬೇಕು.
ಅಂದರೇನು ನಿನ್ನ ಮಾತಿನ ಹತ? ನಾನೀಗ ನಿಮ್ಮ ಮಗಳಿಗೆ ಏನು ಮಾಡಬೇಕು?
ನೀನೇನು ಮಾಡಬೇಕಾಗಿಲ್ಲ ಪ್ರತಾಪ್. ತುಂಬಿದ ಸಭೆಯಲ್ಲಂತೂ ಅವಳ ಮದುವೆ ಮುಗಿಲಿಲ್ಲ. ಅಗ್ನಿ ಸಾಕ್ಷಿಯಾಗಿ ಆ ವಿಧಿಯ ದುರ್ದೈವಶದಿಂದ ನೀನೇ ಅವಳ ಬಾಳಿಗೆ ಕಣ್ಣಾಗಬೇಕು.
ಲಕ್ಷ್ಮಣರಾಯ್, ಮೈಯಲ್ಲಿ ಎಚ್ಚರ ಉಟ್ಕೊಂಡು ಮಾತನಾಡು. ನಾನು ನಿಮ್ಮ ಮಗಳಿಗೆ ತಾಳಿ ಕಟ್ಟಬೇಕೆ? ಇಂಪಾಸಿಬಲ್, ಇದು ನನ್ನಿಂದ ಸಾಧ್ಯವಿಲ್ಲ.
ದಯವಿಟ್ಟು ಹಾಗನ್ನಬೇಡ ಪ್ರತಾಪ್. ನನ್ನ ಮಗಳಿಗೆ ನಿನ್ನನ್ನು ಬಿಟ್ಟರೆ ಮತ್ತಾರು ಸ್ಥಾನ ಕೊಡಬೇಕು? ಸಮಾಜ ಸಂಪ್ರದಾಯದಂತೆ ಒಂದು ಹೆಣ್ಣು ಯಾವ ಗಂಡಿಗೆ ತನ್ನ ಶೀಲವನ್ನು ಕಳೆದುಕೊಂಡಿರ್ತಾಳೋ ಅವನಿಗೆ ಆ ಹೆಣ್ಣು ಮೀಸಲು. ಹೀಗಿದ್ದಾಗ ನೀನೇ ಅವಳ ಬಾಳಿಗೆ ಕಣ್ಣಾಗಬೇಕು.
ಈ ಆಳ ಸಮಾಜದ ಕಟ್ಟಕತೆ ನನಗೆ ಬೇಕಾಗಿದೆ. ಲಕ್ಷ್ಮಣರಾಯ್, ನಿನ್ನ ಮಗಳಿಗೆ ತಾಳಿ ಕಟ್ಟಲು ನನ್ನ ಮನೆಯಲ್ಲಿ ಸಸಿ ಸ್ಥಾನವಂತೂ ನಾನೆಂದಿಗೂ ಕೊಡುವುದಿಲ್ಲ. ಏನೋ ಬೇಕಾದರೆ ಸೂಳೆ ಸ್ಥಾನ ಮಾತ್ರ ಕೊಡುತ್ತೇನೆ. ಅದು ನಾ ಹೇಳಿದಂತೆ ಕೇಳಿಕೊಂಡು ಬಿದ್ದಿರಲಿ.
ದಯವಿಟ್ಟು ನಿಲ್ಲಿಸಿ. ನೋಡಿ, ಈ ನಮ್ಮ ಭಾರತ ಭೂಮಿಯಲ್ಲಿ ಹೆಣ್ಣಿಗೆ ಮಹತ್ವವಾದ ಸ್ಥಾನವಿದೆ. ನೋಡಿ, ನೀವು ನನ್ನ ಕೊರಳಿಗೆ ತಾಳಿ ಕಟ್ಟದಿದ್ರೂ ಪರವಾಗಿಲ್ಲ, ಆದ್ರೆ ಸೂಳು ಎಂಬ ಪಟ್ಟ ಮಾತ್ರ ಕಟ್ಟಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ.
ಪ್ರತಾಪ್, ನನ್ನ ಸೇಡಿನ ಸೇಡು ತೀರಿಸಿಕೊಳ್ಳೋಸ್ಕರ ಏನೋ ಅರಿಯದ ನನ್ನ ಮಗಳ ಪ್ರಾಣವನ್ನು ಏಕೆ ಹಿಂಡುತ್ತಿರುವೆ? ಅವಳ ಮಾಡಿದ ತಪ್ಪಾದ್ರೂ ಏನು? ನೀನೇ ಅವಳ ಬಾಳಿಗೆ ಕಣ್ಣಾಗಬೇಕು. ಪ್ರತಾಪ್, ನಿಮ್ಮ ಕಾಲಿಗೆ
ನೋಡು ಲಕ್ಷ್ಮಣರಾಯ್, ನಿನ್ನ ಕೊರಗು ಏನಂತ ನನಗೆ ಚೆನ್ನಾಗಿ ಅರ್ಥವಾಗುತ್ತೆ. ನೋಡಿ, ನಿನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಲು ನಾನು ಒಪ್ಪಿಕೊಳ್ಳುತ್ತೇನೆ, ಆದರೆ ಒಂದು ಕಂಡೀಷನ್.
ಪರವಾಗಿಲ್ಲ, ಹೇಳು ಪ್ರತಾಪ್, ಏನು ನಿಮ್ಮ ಕಂಡೀಷನ್?
ಏನಿಲ್ಲ, ಅದೇ ನಿನ್ನ ಹೆಸರಲ್ಲಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ನಿನ್ನೆಲ್ಲ ಆಸ್ತಿ ನನ್ನ ಹೆಸರಲ್ಲಿ ಬರೆದು ಕೊಟ್ಟರೆ ಮಾತ್ರ.
ಹಾಗೆ ಆಗಲಿ ಪ್ರತಾಪ್, ನನ್ನೆಲ್ಲ ಆಸ್ತಿ ನನ್ನ ಮಗಳಿಗೆ ಸೇರಿದ್ದು. ನೀನು ಅವಳ ಗಂಡನಾದ್ರೆ ಅದಕ್ಕೆ ಹೊಣೆಗಾರ ನೀನೇ. ಹಾಗಿದ್ದಾಗ ನೀನೇ ಅವಳ ಬಾಳಿಗೆ ಬೆಳಕು ನೀಡಬೇಕು.
ಅಪ್ಪ, ಎಂಥ ಕೆಲಸ ಮಾಡ್ತಾ ಇದ್ರ? ಇಡೀ ಆಸ್ತಿನ ಇವರ ಹೆಸರಿಗೆ ಬರೆದ್ರೆ ಮುಂದೆ ನಿಮ್ಮ ಜೀವನಕ್ಕೆ ಏನಪ್ಪ ಆಧಾರ? ಅಪ್ಪ, ನಾನೆಂತಹ ಪಾಪಿಯಪ್ಪ, ನಿಮ್ಮನ್ನ ಬೀದಿಗೆ ತಂದು ನಿಲ್ಲಿಸಿಬಿಟ್ಟೆ. ಅಪ್ಪ, ನಿನ್ನ ಮಗಳಿಗೋಸ್ಕರ ಜೀವನನೇ ತ್ಯಾಗ ಮಾಡಲು ಸಿದ್ಧನಾಗಿರ್ದೆ. ಆದ್ರೆ ನಿನ್ನ ಈ ಸ್ಥಿತಿಗೆ ನಾನೇ ಕಾರಣವಾದೆಪ್ಪ. ನಾನು ಪಾಪಿಯಪ್ಪ, ನಾನು ಪಾಪಿ.
ಪದ್ಮ, ಇಂಥ ಶುಭ ಸಮಯದಲ್ಲಿ ಕಣ್ಣೀರು ಹಾಕಬೇಡದಮ್ಮ. ನನ್ನೆಲ್ಲ ಆಸ್ತಿ ಹೋದರೂ ಚಿಂತೆವಿಲ್ಲ, ಯಾಕಂದರೆ ನಿನಗೆ ಮಾಂಗಲ್ಯದ ಭಾಗ್ಯ ಸಿಗುತ್ತಲ್ಲ, ಅದೇ ನನ್ನೆಲ್ಲ ಆಸ್ತಿಗಿಂತ 10 ಪಟ್ಟು ಹೆಚ್ಚು. ಹಾ ಪ್ರತಾಪ್, ನಿಮ್ಮ ಕಂಡೀಷನ್ಗೆ ಒಪ್ಪಿಕೊಂಡಿದ್ದೇನೆ. ಈಗಲಾದರೂ ನನ್ನ ಮಗಳಿಗೆ ಕೊರಳಿಗೆ ತಾಳಿ ಕಟ್ಟಿ ಪುಣ್ಯ ಕಟ್ಟಿಕೊಳ್ಳಿ ಪ್ರತಾಪ್.
ಬರೀ ಬಾಯಿ ಮಾತಿನಲ್ಲಿ ಒಪ್ಪಿದರೇನು ಪ್ರಯೋಜನವಿಲ್ಲ. ನಿನ್ನೆಲ್ಲ ಆಸ್ತಿಗೆ ನಾನೇ ಹಕ್ಕುದಾರನೆಂದು ಈ ಸ್ಟಾಂಪಿನ ಮೇಲೆ ಬರೆದು ಸಹಿ ಹಾಕು. ತೆಗೆದುಕೊಳ್ಳಿ.
ಸರಿಯಾಗಿ ಓದಿಕೊಳ್ಳಿ ಪ್ರತಾಪ್.
ಎಲ್ಲ ವಿಷಯ ಕರೆಕ್ಟ್ ಆಗಿದೆ. ಮುಂದಿನ ಶುಭ ಕಾರ್ಯ ನೆರವೇರಬಹುದು.
ಹಬ್ಬ, ಈಗ ನನ್ನ ಮನಸ್ಸಿಗೆ ಶಾಂತಿ ಸಿಕ್ಕಿತು. ಪ್ರತಾಪ್, ಈ ತಾಳಿಯನ್ನು 4 ಜನರ ಗುರು ಹಿರಿಯರ ಮಧ್ಯದಲ್ಲಿ ಕಟ್ಟಿದರು ಮದುವೆ ಎನ್ನುತ್ತಾರೆ. ಹಾಗೆ ಯಾರೂ ಇಲ್ಲದ ಈ ದೇವರ ಗುಡಿಯಲ್ಲಿ ದೇವರ ಸಮ್ಮುಖದಲ್ಲಿ ಕಟ್ಟಿದರು ಮದುವೆ ಎನ್ನುತ್ತಾರೆ. ಇಂದು ನೀನು ಅಗ್ನಿ ಸಾಕ್ಷಿಯಾಗಿ ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಬೇಕು ಪ್ರತಾಪ್. ಪದ್ಮ, ಬಾರಮ್ಮ ಹೀಗೆ. ಆ ಪ್ರತಾಪ್, ತೆಗೆದುಕೊಳ್ಳಿ ಈ ತಾಳಿಯನ್ನು ನನ್ನ ಮಗಳ ಕೊರಳಿಗೆ ಕಟ್ಟಿ ಅವಳಿಗೆ ಮುತ್ತೈದೆ ಭಾಗ್ಯ ನೋಡು.
ಪದ್ಮ, ಈ ತಾಳಿಯನ್ನು ನಿನ್ನ ಕೊರಳಿಗೆ ಕಟ್ಟೋದಕ್ಕೆ ಮೊದಲೇ ಹೇಳು. ನಿನ್ನ ಮನಸ್ಸು ಸಂಪೂರ್ಣ ಒಪ್ಪಿಗೆಯೋ ಅಥವಾ ಇಲ್ಲವೋ?
ನನಗೆ ಮಾಂಗಲ್ಯ ಭಾಗ್ಯ ಸಿಗುತ್ತೆ ಅಂದ್ರೆ ನಾನು ಈ ಮದುವೆಗೆ ಸಂಪೂರ್ಣವಾಗಿ ಒಪ್ಪಿದ್ದೇನೆ. ಯಾವತ್ತಿಗೂ ನಿಮ್ಮ ಮಾತು ಮೀರಿ ನಡೆಯಲಾರೆ. ಇದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ.
ಹಾಗಾದರೆ ಬಾ ಹೀಗೆ. ನಮ್ಮಿಬ್ಬರ ಮದುವೆಗಂತೂ ಅಡ್ಡರ ಹಾಕಲಿಲ್ಲ, ವಾದ್ಯಗಳು ಮೊಳಗಲಿಲ್ಲ, ಪುರೋಹಿತರಂತೂ ಮಂತ್ರಗಳನ್ನು ಪಠಿಸಲಿಲ್ಲ. ನಮ್ಮದೇ ಆದ ತೀರ್ಮಾನಕ್ಕೆ ನಾವೇ ಹೊಣೆಗಾರರು.
ಅಪ್ಪ ನೋಡಪ್ಪ, ನಿನ್ನ ಮಗಳ ಕೊರಳಲ್ಲಿ ಮಾಂಗಲ್ಯ. ಅಪ್ಪ, ಇವತ್ತು ನಿನ್ನ ಆಸೆ ನೆರವೇರ್ತಪ್ಪ. ನಾನು ಮುತ್ತೈದೆ ಆದೆಪ್ಪ, ನಾನು ಮುತ್ತೈದೆ ಆದೆಪ್ಪ, ನಾನು ಮುತ್ತೈದೆ.
ಈಗ ನನ್ನ ಮನಸ್ಸಿಗೆ ಹಿಡಿಸಲಾರದಷ್ಟು ಸಂತೋಷವಾಯಿತಮ್ಮ. ನನ್ನ ಜೀವನ ಇರೋದ್ರೊಳಗೆ ನಿನ್ನ ತಲೆ ಮೇಲೆ ಅಕ್ಷತೆ ಹಾಕಬೇಕಂತ ಆಸೆ ಪಟ್ಟಿದ್ದೆ. ಆ ದೇವರು ಇಂದು ಕರುಣಿಸಿದನಲ್ಲ, ಅದೇ ನನ್ನ ಭಾಗ್ಯ. ಹಾ ಪದ್ಮ, ನೀನು ಯಾವ ಕಾಲಕ್ಕೂ ನಿನ್ನ ಗಂಡನ ಮಾತನ್ನು ಮೀರಬೇಡಮ್ಮ. ಗಂಡನ ವಾಕ್ಯವೇ ದೇವರ ತೀರ್ಪು ಎಂದು ಪಾಲಿಸಬೇಕು. ಇದೇ ನಿನ್ನ ಹೆತ್ತಪ್ಪನೇ ಆಜ್ಞೆಯಾಗಿದೆ ಅಮ್ಮ, ಆಜ್ಞೆಯಾಗಿದೆ.
ಲಕ್ಷ್ಮಣರಾಯರೇ, ನಿಮ್ಮ ಮಗಳ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಹೂವಿನಂತೆ ಜೋಪಾನ ಮಾಡ್ತೀನಿ, ಆಯ್ತೆ?
ಪ್ರತಾಪ್, ನನ್ನ ಮಗಳು ಮುಗ್ಧ ಮನಸ್ಸಿನವಳು. ಅವಳಿಗೇನು ತೊಂದರೆ ಕೊಡದಂತೆ ನೋಡಿಕೊಂಡು ಹೋಗುವ ಭಾರ ನಿನ್ನನ್ನೇ ಕೂಡಿದೆ. ಆ ನನ್ನ ಎದೆಯಲ್ಲಿ ಯಾಕೋ ಭಯಂಕರ ಉರಿ. ಈ ಸಂಕಟವನ್ನು ತಾಳಲಾರೆ.
ಅಪ್ಪ, ಯಾಕಪ್ಪ ಹೀಗೆ ಮಾತನಾಡ್ತೀವಿ? ಏನಾಯ್ತಪ್ಪ? ಅಪ್ಪ,
ಪದ್ಮ, ನಾನು ಈಗ ಮಾತನಾಡುವ ಸಮಯದಲ್ಲಿಲ್ಲಮ್ಮ. ನಾನು ಯಮಲೋಕಕ್ಕೆ ಪ್ರಯಾಣ ಮಾಡುವ ಕೊನೆಯ ಉಸಿರಿನಲ್ಲಿದ್ದೇನೆ.
ಅಪ್ಪ,
ನಾನು ಬದುಕಿರಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಅಯ್ಯೋ ಸಂಕಟ, ಸಂಕಟ.
ಅಪ್ಪ, ಕೊನೆಗೂ ನನ್ನ ಕೈ ಬಿಟ್ಟು ಹೊರಟೋದ್ರಪ್ಪ. ಅಪ್ಪ, ನಾನೀಗ ನಿಜವಾಗ್ಲೂ ಅನಾಥೆ ಆದೆ. ನೀವೇ ನನ್ನ ಬಿಟ್ಟು ಹೊರಟು ಹೋದ್ರೆ ಯಾರ ಮುಂದೆ ಹೇಳಿಕೊಳ್ಳಲಿ ನನ್ನ ಗೋಳಿನ ಕಥೆಯನ್ನ? ಅಪ್ಪ.